ಅಧಿಕಾರಿಗಳು ಪಾಪ ಎಷ್ಟು ಒಂದು ಪ್ರಾಮಾಣಿಕರು, ಕರ್ತವ್ಯನಿಷ್ಠರು ಆಗಿದ್ದಾರೆ ಅಂದ್ರೆ, ವಿಜಯದಶಮಿ, ಆಯುಧ ಪೂಜೆ, ಸಂಡೇ ದಿನನೂ ಡ್ಯೂಟಿ ಮಾಡ್ತಾರಂತಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಅದೆಂಥ ಪುಣ್ಯವಂತರ ನಾಡು ಆಗಿದೆ ಅಂತಂದ್ರೆ ಸರ್, ವಿಜಯದಶಮಿ ದಿನನೂ ಡ್ಯೂಟಿ ಮಾಡ್ತೀರಾ, ನಿಮ್ಗೊಂದು hats off sir.
Thank you madam.
ಹಾ ಸರ್, ಹಾ
Madam, ತಮಗೆ ಗೊತ್ತು, ಕಾರ್ಪೊರೇಷನ್ನಿಂದ ಗಂಗಾ ಕಲ್ಯಾಣ ಯೋಜನೆ DBT ಮಾಡ್ತಾ ಇದ್ದೀವಿ.
ಇವತ್ತ ಸರ್ GSTಯಾ ಕಸ್ಟಮ್ ಡ್ಯೂಟಿ?
ಅಲ್ಲ ಮೇಡಮ್.
ಏನ್ ಸರ್ ಸೂಪರ್ ಆಗಿದೆ.
ಒಮ್ಮೆ ನಂಬರ್ ಕೊಡಿ ಬಾಸ್ದು, ಬಾಸ್ ನಂಬರ್ ಕೊಡಿ.
ಏನ್ ಸರ್ ಇದು? ಏನ್ ಸಾರಿ ಇಷ್ಟಿಷ್ಟು ದೊಡ್ಡವರ ಹೆಸರಾ? ಹಾ ಹಾ,
ಡ್ಯೂಟಿ ಮಾಡೋದು ಮಾಮೂಲಿ ಊರಿಗೆ ಹೋಯ್ದಲ್ಲ, ಹಂಗೆ ಹಾಕೊಂಡ್ ಬಂದಿದ್ದು ಅಷ್ಟೇ.
ಯಾಕೆ
ಮಾಮೂಲಿ ಊರು.
ನಾವೇನು ಡ್ಯೂಟಿ ಹಾಕೊಂಡ್ ಬಂದಿಲ್ಲ.
ಹಾಕೊಂಡ್ ಬರ್ತೀರಾ? ಕಸ್ಟಮ್ಸ್ ಆನ್ ಡ್ಯೂಟಿ ಅಂತ ಹಾಕೊಂಡಿದ್ದಾರೆ. ಈ ರೀತಿ ಅವರೇ ಒಪ್ಕೊಳ್ತಿದ್ದಾರೆ, ಟೋಲಿಗೋಸ್ಕರ, ಟೋಲ್ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಇಂಥ ಬೋರ್ಡ್ ಅನ್ನ ಹಾಕೊಂಡಿದ್ದಾರೆ ಅಂತ. ಇದು ನಮ್ಗೆ ಒಂದು ಗಂಟೆಯಿಂದ ಬೋರ್ಡ್ ಎಲ್ಲಿದ್ದಾರೆ ತಾತ ಅವರು? ಒಂದು ಗಂಟೆಯಲ್ಲಿ ಸಿಕ್ಕಿದ ಬೋರ್ಡ್ಗಳು ಒಂದೆರಡಲ್ಲ. ಈ ರೀತಿ ಪೊಲೀಸ್ ಬೋರ್ಡ್ ಹಾಕೊಂಡು ಹೋಗ್ತಿದ್ದಾರೆ. ಊರಿಗೆಲ್ಲ ನ್ಯಾಯ ಹೇಳಬೇಕು ಇವರು, ಊರಿಗೆಲ್ಲ ನ್ಯಾಯವನ್ನ ಪಾಲಿಸಕ್ ಕಲಿಸ್ಬೇಕು. ಆದ್ರೆ ಇವರೇ ಈ ರೀತಿ ಮಾಡಿದ್ರೆ ಇನ್ನು ಜನಸಾಮಾನ್ಯರು ಬಿಡ್ತಾರೆ ಸರ್? ಇಂಥದ್ದು 2-3 ಜನ ಹಾಕೊಂಡು ಹೋದ್ರು ಸರ್. ನೋಡಿ, 2-3 ಜನ ಹಾಕೊಂಡು ಹೋದ್ರು ನೋಡಿ. ಆನ್ ಡ್ಯೂಟಿ NHA ಅಂತ ಹಾಕಿದ್ದಾರೆ, ರೋಡ್ ಟ್ರಾನ್ಸ್ಪೋರ್ಟ್ ಅಥಾರಿಟಿ ಅಂತ, ಯೆಲ್ಲೋ ಬೋರ್ಡು. ಹಾ ಹಾ, ಅದು ಹೆಂಗ್ ಹಾಕ್ತೀರಿ ಸರ್?
ಮತ್ತೆ ಹೆಂಗ್ ಹಾಕಿದ್ರಿ ನೀವು?
ಹೆಂಗ್ ಹಾಕ್ತೀರಾ?
ಸರ್, ಇದು ಎಲ್ಲ ಬೋರ್ಡ್ ಗಾಡಿ ಇದು.
ಹೌದು, ಗೊತ್ತು.
ಹಾಂ, ಅಟ್ಟೆ ನಾನು ಬಿಸ್ತೀನಿ ಬಿಡಿ, ಆಯ್ತು.
ಹೆಂಗ್ ಹಾಕಿದ್ರಿ?
ಏ ಬಿಸ್.
ಬಿಡಲ್ಲ ಬಿಡಲ್ಲ ಸರ್, ಹೇಳಿ, ನೀವು ಇಳೀರಿ, ನೀವು ಇಳೀರಿ.
ಗಂಟೆಲಿ ನಿಂತ್ಕೊಂಡಿದ್ದಾರೆ, ನಿಧಾನ ಮೇಲೆ ಬಿಡ್ತಾ ಇದ್ರೆ ಹೆಂಗೆ ಹೇಳಿ?
ಮೇಲೆ ಬಿಡ್ಬೇಡಿ, ನಾನು ಆರಾಮ್ಸೆ.
ಇದು ಗೌರ್ಮೆಂಟ್ ಗಾಡಿ ಅಲ್ಲ ಮೇಡಮ್, ಇದು ನ್ಯಾಷನಲ್ ಹೈವೇ ಗಾಡಿ.
ಮತ್ತೆ ಯಾಕೆ ಬೋರ್ಡ್ ಹಾಕಿದಿರಿ? ಆಯ್ತು, ನ್ಯಾಷನಲ್ ಹೈವೇ ಅಂದ್ರೆ ಏನಾದ್ರು ಫಾರಿನ್ ಗಾಡಿಯಾ?
ಫಾರಿನ್ ಗಾಡಿ ನಾನು ಹೇಳ್ತಾ ಇಲ್ಲ
ನ್ಯಾಷನಲ್ ಹೈವೇ ಅಥಾರಿಟಿ ಅಂದ್ರೆ ಯಾವ ಇಂಡಿಯಾ ಅಂದ್ರೆ ಯಾವುದು? ನ್ಯಾಷನಲ್ ಬೋರ್ಡ್ ಹಾಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರದ ಎಂಬ್ಲಮ್ ಇದೆ, ಕರ್ನಾಟಕ ಸರ್ಕಾರ ಬೋರ್ಡ್ ಇದೆ. ಪ್ರೈವೇಟ್ ಗಾಡಿಯಾ ಸರ್ ಇದು? ಸರ್ ಪ್ರೈವೇಟ್ ಗಾಡಿಯಾ?
ಎಲ್ಲ ಬೋರ್ಡ್ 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 ಅಂದ್ರೆ ಅದೇನೆ ಸರ್ಕಾರದ್ದೇ ಅದು.
ಹಾ ಸರ್ಕಾರ ಸರ್ಕಾರಿ ಸರ್ಕಾರದಲ್ಲ. ನಮಸ್ತೆ sir. Sir sir full busy.
ಅಕ್ಕಿ
ರಜಾ ದಿನನೂ ರಜಾ ಬಿಸಿ.
ಇಲ್ಲ ಮೇಡಮ್, ಬೋರ್ವೆಲ್.
ಆ ಕಡೆ ಬರ್ತೀನಿ ಸರ್. ನಮ್ಮ ನೋಡಿ, ಆನ್ ಡ್ಯೂಟಿ NHA ಅಂತ ಹಾಕಿದ್ದಾರೆ, ರೋಡ್ ಟ್ರಾನ್ಸ್ಪೋರ್ಟ್ ಅಥಾರಿಟಿ ಅಂತ, ಯೆಲ್ಲೋ ಬೋರ್ಡು. ಹಾ ಹಾ, ಅದು ಹೆಂಗ್ ಹಾಕ್ತೀರಿ ಸರ್?
ಮತ್ತೆ ಹೆಂಗ್ ಹಾಕಿದ್ರಿ ನೀವು?
ಹೆಂಗ್ ಹಾಕ್ತೀರಾ?
ಸರ್, ಇದು ಎಲ್ಲ ಬೋರ್ಡ್ ಗಾಡಿ ಇದು.
ಹೌದು, ಗೊತ್ತು.
ಹಾಂ, ಅಟ್ಟೆ ನಾನು ಬಿಸ್ತೀನಿ ಬಿಡಿ, ಆಯ್ತು.
ಹೆಂಗ್ ಹಾಕಿದ್ರಿ?
ಏ ಬಿಸ್.
ಬಿಡಲ್ಲ ಬಿಡಲ್ಲ ಸರ್, ಹೇಳಿ, ನೀವು ಇಳೀರಿ, ನೀವು ಇಳೀರಿ.
ಗಂಟೆಲಿ ನಿಂತ್ಕೊಂಡಿದ್ದಾರೆ, ನಿಧಾನ ಮೇಲೆ ಬಿಡ್ತಾ ಇದ್ರೆ ಹೆಂಗೆ ಹೇಳಿ?
ಮೇಲೆ ಬಿಡ್ಬೇಡಿ, ನಾನು ಆರಾಮ್ಸೆ.
ಇದು ಗೌರ್ಮೆಂಟ್ ಗಾಡಿ ಅಲ್ಲ ಮೇಡಮ್, ಇದು ನ್ಯಾಷನಲ್ ಹೈವೇ ಗಾಡಿ.
ಮತ್ತೆ ಯಾಕೆ ಬೋರ್ಡ್ ಹಾಕಿದಿರಿ? ಆಯ್ತು, ನ್ಯಾಷನಲ್ ಹೈವೇ ಅಂದ್ರೆ ಏನಾದ್ರು ಫಾರಿನ್ ಗಾಡಿಯಾ?
ಫಾರಿನ್ ಗಾಡಿ ನಾನು ಹೇಳ್ತಾ ಇಲ್ಲ.
ನ್ಯಾಷನಲ್ ಹೈವೇ ಅಥಾರಿಟಿ ಅಂದ್ರೆ ಯಾವ ಇಂಡಿಯಾ ಅಂದ್ರೆ ಯಾವುದು? National highway authority of India ಅಂದ್ರೆ ಏನ್ರಿ?
ತೆಗಿಬಿಡ್ರಿ, ಆಯ್ತು.
ಆಯ್ತು, ಹಾ ಹೇಳಿ. ನೀವ್ ಎಲ್ಲಿ ಗಾಡಿ ಹಾಕ್ಬಿಡಿ, ಗಾಡಿ ಹಾಕ್ರಿ.
ತೆಗಿತೀನಿ ತೆಗಿತೀನಿ ಮೇಡಮ್.
ಆಯ್ತು ಆಯ್ತು. ಫ್ಲಾಗ್ ಪೋಲ್ ಹಾಕೊಂಡಿದ್ದಾರೆ, ಕರ್ನಾಟಕ ಸರ್ಕಾರದ ಎಂಬ್ಲಮ್ ಇದೆ, ಕರ್ನಾಟಕ ಸರ್ಕಾರ ಬೋರ್ಡ್ ಇದೆ. ಪ್ರೈವೇಟ್ ಗಾಡಿಯಾ ಸರ್ ಇದು? ಸರ್ ಪ್ರೈವೇಟ್ ಗಾಡಿಯಾ?
ಎಲ್ಲ ಬೋರ್ಡ್ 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 ಅಂದ್ರೆ ಅದೇನೆ ಸರ್ಕಾರದ್ದೇ ಅದು.
ಹಾ ಸರ್ಕಾರಿ ಸರ್ಕಾರದಲ್ಲ. ನಮಸ್ತೆ sir. Sir sir full busy.
ಅಕ್ಕಿ.
ರಜಾ ದಿನನೂ ರಜಾ ಬಿಸಿ.
ಇಲ್ಲ ಮೇಡಮ್, ಬೋರ್ವೆಲ್.
ಆ ಕಡೆ ಬರ್ತೀನಿ ಸರ್. ನಮ್ಮ ಅಧಿಕಾರಿಗಳು ಪಾಪ ಎಷ್ಟು ಒಂದು ಪ್ರಾಮಾಣಿಕರು, ಕರ್ತವ್ಯನಿಷ್ಠರು ಆಗಿದ್ದಾರೆ ಅಂದ್ರೆ ವಿಜಯದಶಮಿ, ಆಯುಧ ಪೂಜೆ, ಸಂಡೇ ದಿನನೂ ಡ್ಯೂಟಿ ಮಾಡ್ತಾರಂತಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಅದೆಂಥ ಪುಣ್ಯವಂತರ ನಾಡು ಆಗಿದೆ ಅಂತಂದ್ರೆ ಸರ್, ವಿಜಯದಶಮಿ ದಿನನೂ ಡ್ಯೂಟಿ ಮಾಡ್ತೀರಾ, ನಿಮ್ಗೊಂದು hats off sir.
Thank you madam.
ಹಾ ಸರ್.
ಮೇಡಮ್, ತಮಗೆ ಗೊತ್ತು, ಕಾರ್ಪೊರೇಷನ್ನಿಂದ ಗಂಗಾ ಕಲ್ಯಾಣ ಯೋಜನೆ DBT ಮಾಡ್ತಾ ಇದ್ದೀವಿ.
ಹಾ, ಇವತ್ತ ಸರ್?
ಅಲ್ಲ ಮೇಡಮ್, ಅಲ್ಲ, ಹೊಸ ಪೋರ್ಟಲಲ್ಲಿ DBT ಮಾಡ್ತಾ ಇದ್ವಿ.
ವಿಜಯದಶಮಿ ದಿನ. ಓಕೆ ಸರ್,
ಅದನ್ನು ಮಾನ್ಯ ಆಯುಕ್ತರು, ಸಮಾಜ ಕಲ್ಯಾಣ ಇಲಾಖೆಯವರು ಎಲ್ಲ MD ಅವ್ರಿಗೂ ಎರಡೆರಡು ಬೋರ್ವೆಲ್ ಕೊರೆಸಿ ಡೆಮೋ ಮಾಡಿ, ಅದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಮೇಡಮ್ DBTದು ಪೇಮೆಂಟ್ ಅದನ್ನು. ಅದ್ರ ಸಲುವಾಗಿ ನಾವು ಜಿಲ್ಲೆಗಳಿಗೆ ವಿಸಿಟ್ ಮಾಡ್ತಾ ಇದ್ವಿ. ಎಲ್ಲ MDಗಳು ಕೂಡ ಬೋರ್ವೆಲ್ ಡ್ರಿಲ್ ಮಾಡಿ ಬೆನಿಫಿಷಿಯರಿ ಅಕೌಂಟಿಗೆ QR code generate ಆಗುತ್ತೆ. ಅಲ್ಲಿಂದ ಅದನ್ನು ಸ್ಕ್ಯಾನ್ ಮಾಡಿದ್ರೆ ಬೆನಿಫಿಷಿಯರಿಗೆ ಒಂದು OTP ಬರುತ್ತೆ. ಯಾರು ಬೋರ್ವೆಲ್ ಡ್ರಿಲ್ ಮಾಡ್ತಾರೋ ಅವರಿಗೆ ಪೇಮೆಂಟ್ ಆಗುತ್ತೆ ಮೇಡಮ್. ಅದು ಒಂದು. ಅದೇ ರೀತಿ DBT ಮುಖಾಂತರ ಪಂಪ್ ಮೋಟರ್ ಸಪ್ಲೈ ಕೂಡ ಮಾಡ್ತಾ ಇದೀವಿ ಮೇಡಮ್.
ಆಯ್ತು ಸರ್.
ಹಾಗಾಗಿ ಅದನ್ನು ಎಲ್ಲ
ಅದೇ ಸರ್, ಅದು ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಖಂಡಿತವಾಗ್ಲೂ ನಿಮ್ಮ ಕಾರ್ಯಕ್ಕೆ ಶ್ಲಾಘನೆ. ಆದ್ರೆ ವಿಜಯದಶಮಿ ದಿನನೂ ನೀವು ಇಷ್ಟು ಡ್ಯೂಟಿ ಮಾಡ್ತಿದ್ದಾರೆ ಅಂತಂದ್ರೆ ನನಗೆ ಭಾರಿ ಖುಷಿ ಆಗ್ತಿದೆ. ಜೊತೆಗೆ ಹಿಂದೆ ನಮಗೆ ಮೂಟೆಗಳೆಲ್ಲ ಕಾಣ್ತಾ ಇವೆ, ಅಕ್ಕಿ ಮೂಟೆ ಎಲ್ಲ ಕಾಣ್ತಾ ಇದೆ. ಬಟ್ ಅಲ್ಲ, ನಾನು ಹೇಳೋದು ಸರ್, ನೀವು ಅಧಿಕಾರಿಗಳಾಗಿ ಈ ರೀತಿ ಮಾಡೋದು ಸರಿಯಾ?
ಯಾವ ರೀತಿ ಮೇಡಮ್?
ಈ ವಿಜಯದಶಮಿ ಈ ರಜಾ ದಿನ ಕೂಡ ಸರ್ಕಾರಿ ವೆಹಿಕಲ್ ಅನ್ನ ಯೂಸ್ ಮಾಡುವಂಥದ್ದು.
ಇಲ್ಲ ಮೇಡಮ್, ನಾನು ಫ್ಯಾಮಿಲಿ ಕರ್ಕೊಂಡು ಎಲ್ಲೂ ಹೋಗ್ತಾ ಇಲ್ಲ madam.
On duty sir. Sir, log book ಏನಾದ್ರು
ಹಾಂ madam. ಸರ್ ಮೇಡಮ್, ಎಲ್ಲ ಇದೆ ಮೇಡಮ್, ಲಾಗ್ ಬುಕ್ ಇದೆ, ಎಲ್ಲ ಇದೆ.
ಒಂಚೂರು ತೋರಿಸಿದ್ರೆ ನಾನು ಬಿಟ್ಬಿಡ್ತೀನಿ ಸರ್. ಅದಕ್ಕೆ ನಂಗೆ ತೋರಿಸ್ಬಿಟ್ರೆ ಅಲ್ಲಿ ನಿಮಗೆ ಆಫೀಷಿಯಲ್ ಇರುತ್ತಲ್ಲ ಸರ.
ಅಲ್ಲ ಮೇಡಮ್, ಅಲ್ಲ ಮೇಡಮ್, ತಮಗೆ ತೋರಿಸ್ತಾ ನಾನೇನಾದರೂ ಫ್ಯಾಮಿಲಿ ಕರ್ಕೊಂಡು ಮಕ್ಕಳು ಮರಿ ಕರ್ಕೊಂಡು.
ಅಲ್ಲಲ್ಲ, ನಾನು ನಿಮ್ಮ ತಪ್ಪು ಖಂಡಿತ ನಿಮ್ಮ ಮೇಲೆ ಅಭಿಪ್ರಾಯ ಇಲ್ಲ ಸರ್. ಒಂಚೂರು ನನಗೆ ಆರ್ಡರ್. ಅಧಿಕಾರಿ, ಮೌಲ್ಯಮಾಪನ ಪ್ರಾಧಿಕಾರ ತಾವೇನ ಸರ್? ಏನು ಸರ್ ಇವತ್ತು ಡ್ಯೂಟಿ ಫುಲ್ಲು ಇಷ್ಟೊಂದು ಬಿಸಿ?
ಇಲ್ಲ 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 ಇಲ್ಲ, ಇದಕ್ಕೆ ಹೋಗಿದ್ದೆ ಮನೆಗೆ.
ವಿಜಯದಶಮಿಗೂ
Thank you, thank you.
ಬಿಸಿಯಾ ಸರ್?
ಇಲ್ಲ ಇಲ್ಲ, ಬಿಸಿ ಇಲ್ಲ.
ಹಾ,
ಇಲ್ಲ ಇಲ್ಲ, ಇದಕ್ಕೆ ಊರಿಗೆ ಹೋಗಿದ್ವಿ ಹೇಳಿ.
ಗೌರ್ಮೆಂಟ್ ಗಾಡಿಯಲ್ಲಿ ಅಲ್ಲ, ನೀವು ಆಡಳಿತಾಧಿಕಾರಿ, ಬಟ್ ಯಾಕೆ ಸರ್ ಇವತ್ತು ಈ ಬೋರ್ಡ್ ಹಾಕೊಂಡಿದ್ದೀರಿ?
ಹೌದು.
ಏನ್ ಸರ್ ಇದು? ಶಾಸಕರು ಯಾರು? ನೀವು ಎಲ್ಲಿದ್ದಾರೆ ಶಾಸಕರು? ಯಾಕೆಂದ್ರೆ ನನ್ಗೊಂದು ನಮಸ್ಕಾರ ಹೊಡಿಬೇಕು ನಾನು ಕೂಡ ಅವರಿಗೆ. ತೋರಿಸಿ ಒಮ್ಮೆ ಶಾಸಕರನ್ನ. ನೋಡಿ, ಜ್ಯೋತಿ ಗಣೇಶ್ JB ಇವರದ್ದು ತುಮಕೂರದ್ದು ಒಂದು ಹಾಕೊಂಡು MLA board ಹಾಕೊಂಡು ತಿರುಗ್ತಾ ಇದ್ದಾರೆ. ನನ್ಗೊಮ್ಮೆ MLA ಅವರನ್ನ ನೋಡ್ಬೇಕು, ತೋರಿಸಿ.
ಅಲ್ಲ, ನಂಬರ್ ಕೊಡಕ್ಕೆ ಹೇಳಿ ಫಸ್ಟ್, ಮಾತಾಡೋಣ.
ಹಾ, ಕೊಟ್ಟು ನಂಬರ್ ಕೊಡಿ ಸರ್.
ನಂಬರ್ ಕೊಡಿ ನಿಮ್ಮ ಯಜಮಾನ್ರದ್ದು.
ಏನಿದು ಫ್ರೀಯಾಗಿ ಕೊಟ್ಬಿಡ್ತಾರಾ?
ನನಗೂ ಒಂದು ಬೇಕಿತ್ತು ಸರ್ ಇದನ್ನ ಕಾರ್ಡ್.
ಇಲ್ಲ, ಫ್ಯಾಬ್ರಿಕೇಶನ್ ಇದು criminal ಅಪರಾಧ ಆಗತ್ತೆ.
It is
ಅಲ್ಲ, ನಂಬರ್ ಕೊಡಿ ಇವ್ರದ್ದು, ನಿಮ್ಮ ಗಾಡಿ ನಂಬರ್ ಅಲ್ಲ, MLA ಗಾಡಿ number, MLA number.
ಹೌದು, ಈ ಗಾಡಿ ನಂಬರ್ ಕೊಡಿ, ನಿಮ್ಮ MLA ಗಾಡಿ ಕೊಡಿ, ML number ಕೊಡಿ. ಅವ್ರದ್ದು ಮಿಸ್ಯೂಸ್ ಆಗ್ತಿದೆ.
ಇಲ್ಲ ಮೇಡಮ್, ನೀವೇ ಕೊಡಿ,
ಹಾ, MLA ಅವರ ಹೆಸರು ಮಿಸ್ಯೂಸ್ ಆಗ್ತಿದೆ ಇಲ್ಲಿ.
ನಂಬರ್ ಕೊಡಿ.
ಹೆಂಗೆ ಇದು ಮಾಡ್ಬೋದು ಹಾಗೆ ಆ ರೀತಿ? MLA ಅವರು ಯಾರಿಗೆ ಬೇಕಾದ್ರೂ ಇಂಥದ್ದು ಚೀಟಿ ಕೊಟ್ಬಿಡ್ತಾರೆ. ಹಾಗಾದ್ರೆ ಎಲ್ರಿಗೂ, ನಾವು ಇಷ್ಟು ಜನರಿಗೆ ಎಲ್ರಿಗೂ ನಮ್ಗೇನ್ ಕಡಿಮೆ ಆಗಿದೆಯಾ?
ಎಲ್ಲ ಕೊಡಕ್ಕೆ ಹೇಳಿ. ಅಲ್ಲ, ಅದೇ MLA ಹತ್ರ ಹೋಗೋಣ, ಅದೇ MLA ಹತ್ರ ಹೋಗೋಣ.
ನಮ್ಗೆ ಅದೇ ನಾವೆಲ್ಲರದ್ದು ತಗೊಂಡ್ಬಿಡ್ತೀವಿ, ನಮ್ಗೇನ್ ಕಾಸು ಜಾಸ್ತಿ ಆಗಿದೆಯಾ ಕಾಸು? ನಾವು ತಗೊಂಡ್ಬಿಡ್ತೀವಿ, ಟೋಲಲ್ಲೆಲ್ಲ ಫ್ರೀಯಾಗಿ ಓಡಾಡ್ತೀವಿ. ಹೆಂಗೆ ಇದು ಮಿಸ್ಯೂಸ್ ಆಗಿ ಮಾಡ್ತಿದ್ದಾರೆ? ಇದು ಇಂಥದ್ದು ಒಂದೆರಡಲ್ಲ, ನಿರಂತರವಾಗಿ ನಡೀತಾ ಇದೆ. MLA ಹೆಸರನ್ನ ಬೋರ್ಡ್ ಹಾಕೊಂಡು ತಿರುಗೋದು, MLC ಎಷ್ಟ್ ಬೇಕಿದೆ?
ಅಲ್ಲ, ನಮ್ಮ ಹತ್ರನೇ ಇದೆಯಲ್ಲ ಮೇಡಮ್, ನೀವು ಒಂದು 5-6 ಬೋರ್ಡ್ಗಳು ನೋಡಿ, ಇಲ್ಲೇ ಇದೆ ಕೈಯಲ್ಲಿ.
ನೀವು ಮಾಡ್ತಿರೋ ತಪ್ಪಲ್ವಾ ಸರ್? ನಿಮ್ ಗಮನಕ್ಕೆ ಇಲ್ವಾ ಇದು?
ವಾಪಸ್ ಕೊಡಬೇಡಿ ಇದು.
ಗಮನಕ್ಕೆ ಇಲ್ವಾ?
ಅಲ್ಲ, ಅವ್ರು ಮೇಡಮ್ ಇದ್ದಾರೆ, ಮಾತಾಡ್ಸಿ, ಅಲ್ಲಿದ್ದಾರೆ, ಬನ್ನಿ.
ನನಗೆ ಗೊತ್ತಿಲ್ಲ ಮೇಡಮ್ ಏನದು.
ಹಾ, ಅವ್ರದ್ದು ಇಲ್ಲಿಗೆ
ಇವಾಗ ಬೇಡ ಅಂತಂದ್ರೆ ಬೇಡ ಬಿಡಿ.
ಅಲ್ಲಿ ನನಗೇನ್ ಬೇಡಪ್ಪ, ನನಗೇನ್ ಇಟ್ಕೊಂಡು ನಾನೇನ್ ಮಾಡ್ಲಿ ಇದನ್ನ? ಇದು ಹೆಂಗ್ ಯೂಸ್ ಮಾಡಿದ್ರಿ ಅಂತ ಕೇಳಿದ್ ನಾನು. ಈಗ ನಾನು ಕೂಡ ಯೂಸ್ ಮಾಡ್ಬೋದು ಇದನ್ನ ಹಾಕೊಂಡು. ನಾನ್ ಕೇಳೋದು, ಜ್ಯೋತಿ ಗಣೇಶ್ ಅವರು ಶಾಸಕರು ಅಂತ ಅಂದ್ಮೇಲೆ ಅವ್ರದ್ದು ಯಾರು ಬೇಕಾದ್ರೂ ಯೂಸ್ ಮಾಡ್ಕೊಂಡು ಹೋಗ್ತಾ ಇರ್ಬೋದಾ? ಇದು ಅಫೆನ್ಸ್, ಇದು ಗೊತ್ತಾ ನಿಮ್ಗೆ? ಅಪರಾಧ ಇದು, ಮಿಸ್ಪರ್ಸಾನಿಫಿಕೇಶನ್ ಇದು. ಒಬ್ಬ ವ್ಯಕ್ತಿ ಇಲ್ಲದ ಅವನ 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 ಅಧಿಕಾರವನ್ನ ನೀವು ಮಿಸ್ಯೂಸ್ ಮಾಡ್ತಿದ್ದೀರಾ. ಕಾನೂನಲ್ಲಿ ಅಪರಾಧ ಇದು, ಶಿಕ್ಷೆ ಇದೆ ಇದಕ್ಕೆ. ಯಾಕೆ ಹಿಂಗ್ ಮಾಡ್ತೀರಾ? ಈಗ ಇವತ್ತು ನೀವು ಮಾಡ್ತೀರಾ, ನಾಳೆ ಇದೇ ಒಂದು ಜೆರಾಕ್ಸ್ ಮಾಡ್ಕೊಂಡು ಎಲ್ಲರೂ ಮಾಡೋಕ್ ಶುರು ಮಾಡಿದ್ರೆ ಏನ್ ಕತೆ?
ನೀವು ನನ್ನ ಮೈ ಮೇಲೆ ಹತ್ತಿಸ್ಲೇಬೇಕು ಅಂತ ಇದೆಯಾ? ಹತ್ತಿಸ್ಲೇಬೇಕು ಅಂತ ಇದೆಯಾ? ನಾನು ನಿಲ್ತೀನಿ.
ಸರ್ಕಾರಿ ವಾಹನವನ್ನ ಸರ್ಕಾರ ಇದಕ್ಕೆ ಬಳಸ್ಬೇಕು, ಅದು ಪೊಲೀಸರೇ ಆಗಿರ್ಲಿ, ಯಾರೇ ಆಗಿರ್ಲಿ, ಹಾಗೆ ಮಾಡೋ ಹಾಗಿಲ್ಲ. ಇವರಿಗೂ ಅಷ್ಟೇ, ಇವಾಗ ಎಚ್ಚರಿಕೆ ಮಾಡಿದ್ದಾರೆ, ಅವರೇ ಅಧಿಕಾರಿ ಸಾರಿ ಕೇಳ್ತಾರೆ. ಪಾಪ ಎಷ್ಟು ಒಂದು ಪ್ರಾಮಾಣಿಕರು, ಕರ್ತವ್ಯನಿಷ್ಠರು ಆಗಿದ್ದಾರೆ ಅಂದ್ರೆ, ವಿಜಯದಶಮಿ, ಆಯುಧ ಪೂಜೆ, ಸಂಡೇ ದಿನನೂ ಡ್ಯೂಟಿ ಮಾಡ್ತಾರಂತಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಅದೆಂಥ ಪುಣ್ಯವಂತರ ನಾಡು ಆಗಿದೆ ಅಂತಂದ್ರೆ ಸರ್, ವಿಜಯದಶಮಿ ದಿನನೂ ಡ್ಯೂಟಿ ಮಾಡ್ತೀರಾ, ನಿಮ್ಗೊಂದು ಹ್ಯಾಟ್ಸ್ ಅಪ್ ಸರ್.